ನಮಸ್ಕಾರ ಎಲ್ಲರಿಗೂ, charithcreativekannadavlogಗೆ ಸ್ವಾಗತ. ನಾನು ನಿಮ್ಮ ಪೂರ್ವಿ ರುದ್ರೇಶ್. ಸಂಡೇ ಆಗಿರೋದ್ರಿಂದ ಮನೆಯವ್ರಿಗೂ ವೀಕ್ಲಿ ಆಫ್ ಆಗಿರೋದ್ರಿಂದ ಇವತ್ತು ನನ್ನ ಪರ್ಚೇಸಿಂಗ್ ಇತ್ತು ಅಂತ ಹೇಳಿಬಿಟ್ಟು ನಮ್ಮ ಪಯಣ ಹೊರಟಿದ್ದು ಶಿವಮೊಗ್ಗದ ಕಡೆ. ನನ್ನನ್ನು ನಮ್ಮ ಮನೆಯವರು ಗಾಂಧಿ ಬಜಾರ್ ಹತ್ರ ಡ್ರಾಪ್ ಮಾಡಿಬಿಟ್ಟು ಅವರು ಕಾರ್ನ ಪಾರ್ಕ್ ಮಾಡ್ತೀನಿ ಅಂತ ಹೇಳಿ ಹೊರಟರು. ಶಿವಮೊಗ್ಗದಲ್ಲಿ ಬೆಸ್ಟ್ ಪ್ಲೇಸ್ ಅಂತಂದರೆ ಗಾಡಿ ಪಾರ್ಕ್ ಮಾಡಲಿಕ್ಕೆ, ಶಾಪಿಂಗ್ ಮಾಡಲಿಕ್ಕೆ ಅಂತಂದರೆ ಒಂದು ಬಂದುಬಿಟ್ಟು ನಮ್ಮದು ಸಿಟಿ ಸೆಂಟರ್ ಬೇಸ್ಮೆಂಟ್ ಒಳಗಡೆ. ಅದನ್ನು ಬಿಟ್ಬಿಟ್ರೆ ಇಲ್ಲಿ ಬಹು ಅಂತಸ್ತಿನ ಮಳಿಗೆ ಇದೆಯಲ್ಲ ಮಾರ್ಕೆಟ್ ಹತ್ರ, ಸೊ ಹಳೇದು ಫ್ಲವರ್ ಮಾರ್ಕೆಟ್ ಇತ್ತಲ್ಲ ಅಲ್ಲಿ, ಸೊ ಅದು ಬೆಟರು. ಪೇ ಮಾಡಿದ್ರೂ ಪರವಾಗಿಲ್ಲ, ಕಾರ್ ಸೇಫಾಗಿರುತ್ತೆ. ಆ ಕಾರಣದಿಂದ ಅಲ್ಲಿ ಪಾರ್ಕಿಂಗ್ ಮಾಡಿಬಿಡ್ತೀವಿ. ಅದಾದ ನಂತರ ನನ್ನ ಪಯಣ ಹೊರಟಿದ್ದು ಕುಚಲಕ್ಕಿ ಬೀದಿ ಕಡೆ. ಯಾಕೆಂದರೆ ಅಲ್ಲಿ ಸಿದ್ದಪ್ಪ ಕಾಂಪ್ಲೆಕ್ಸ್ ಇರೋದ್ರಿಂದ ಅಲ್ಲಿ ಲೈನಿಂಗು, ಫಾಲ್ಸು, ದಾರ, ಪ್ರತಿಯೊಂದು ಟೈಲರಿಂಗ್ ಬೇಕಾಗಿರೋ ಪ್ರತಿಯೊಂದು ವಸ್ತುನೂ ಸಿಗುತ್ತೆ, ಲೇಸ್ ಇರ್ಬೋದು ಎಲ್ಲದನ್ನು. ಹಾಗಾಗಿ ಅಲ್ಲೇ ತೊಗೊಂಬಿಡೋಣ ಹೋಲ್ಸೇಲ್ ರೇಟಿಗೆ ಅಂತ ಹೇಳಿ ಹೊರಟೆ. ಸೊ ಅಲ್ಲಿ ಹೋದ್ರ ಮೇಲೆ ನನಗೆ ಕೆಲವು ಥ್ರೆಡ್ಗಳು, ಸಿಲ್ಕ್ ಥ್ರೆಡ್ ಸಿಗಲಿಲ್ಲ. ಅವರಂದರು, ಮೇಡಮ್ ನಮ್ದು ಇನ್ನೊಂದು ಬ್ರ್ಯಾಂಚ್ ಇದೆಯಲ್ಲ ಅಲ್ಲಿ ಹೋಗ್ಬಿಡಿ ನಿಮ್ಗೆ ಸಿಗತ್ತೆ ಅಂತಂದು. ಓಕೆ ಫೈನ್ ಅಂತ ಹೇಳಿ ನಾನು ಹೊರಟಿದ್ದು ಸಿದ್ದಪ್ಪ ಕಾಂಪ್ಲೆಕ್ಸ್ ಕಡೆ. ಇದು ಈ ಶಾಪು ಪರ್ಟಿಕ್ಯುಲರಾಗಿ ಲೊಕೇಟ್ ಆಗಿರೋದು ಎಲ್ಲಿ ಅಂತಂದರೆ ಶಿವಮೊಗ್ಗದ ಗಾಂಧಿ ಬಜಾರಿನ ಕುಚಲಕ್ಕಿ ಬೀದಿ ಅಂತಲೇ ಹೇಳ್ಬೋದು. ಯಾರಾದ್ರೂ ನಿಮಗೆ ಹಳೇದು ಸ್ಟಾಪ್ ಬರ್ತಾಯಿತ್ತು ಮೇ ಬಿ ಎಲ್ಲಿ ಅಂತಂತಂದರೆ ಸಿಟಿ ಬಸ್ನೆಲ್ಲ ಹಳೇದೊಂದು ಕಾಫಿ ಪೌಡ್ರ್ ಮಾಡಿಕೊಡ್ತಾಯಿದ್ರು. ಆ ಸ್ಟಾಪಲ್ಲಿ ಒಂದು ರೋಡ್ ಬರುತ್ತೆ, ಆ ರೋಡಿಂದ ಡೌನ್ ಹಿಲ್ ಲೆಫ್ಟಲ್ಲಿ ನೋಡಿದ್ರೇ ಬಾಂಬೆ ಜನರಲ್ ಸ್ಟೋರ್ ಸಿಗುತ್ತೆ. ಸೊ ಅದಾದ ನಂತರ ನಾನು ಹೋಗಿದ್ದು ಸಿದ್ದಪ್ಪ ಕಾಂಪ್ಲೆಕ್ಸಲ್ಲಿ. ಇಲ್ಲಿ ಓನರು ಪರ್ಟಿಕ್ಯುಲರಾಗಿ ನಾನು ಸ್ಟಾರ್ಟಿಂಗಲ್ಲಿ ಹೋಗ್ಬೇಕಾದ್ರೆ ಅವರಿಗೆ ನಿಜ ಕನ್ನಡ ಬರ್ತಿರ್ಲಿಲ್ಲ. ಆಫ್ಟರ್ ಫೈವ್ ಇಯರ್ಸ್ ಬ್ಯಾಕ್ ನಾನು ಮತ್ತೆ ಆ ಶಾಪಿಗೆ ಭೇಟಿ ಕೊಟ್ಟಾಗ ನಿಜವಾಗ್ಲೂ ಎಷ್ಟು ಕನ್ನಡ ಸ್ಪಷ್ಟವಾಗಿ ಮಾತಾಡಿದ್ರು, ಖುಷಿ ಆಯಿತು. ಇಲ್ಲಿ ಶಾಪಿಂಗ್ ಎಲ್ಲ ಮುಗಿದ ನಂತರ ನಾನು ಹೊರಟಿದ್ದು, ಓಡಾಡಿ ತುಂಬ ಸುಸ್ತಾಯಿತು ಅಂತಲೇ ಹೇಳ್ಬೋದು. ಈ ವಿಂಟರ್ ಸೀಸನಲ್ಲಿ ಏನಾಗುತ್ತೆ ಅಂತಂದರೆ ಬಿಸಿಲು ಅನ್ನೋದಕ್ಕಿಂತ ಈ ಒಣ ಗಾಳಿಗೇ ಗಂಟ್ಲು ಒಣಗ್ಬಿಡುತ್ತೆ. ಹಾಗಾಗಿ ನಾನೇನು ಮಾಡಿದೆ, ಹಸ್ಬೆಂಡ್ ಅವರೆಲ್ಲ ಸಿಟಿ ಸೆಂಟರಲ್ಲಿ, ಹಸ್ಬೆಂಡು ಮತ್ತು ನನ್ನ ಮಗ ಸಿಟಿ ಸೆಂಟರಲ್ಲಿ ಇದ್ದೀನಿ ಅಂತ ಹೇಳಿದ್ರಿಂದ ನಾನೇನು ಮಾಡಿದೆ, ಇಲ್ಲೇ ಕಬ್ಬಿನಲ್ಲಿ ಕುಡಿದ್ಬಿಟ್ಟು ಅವರಿಗೆ ಎಲೆ ಹೇಳಿದರು, ಕಲ್ಕತ್ತಾ ಎಲೆ, ಕಲ್ಕತ್ತಾ ಎಲೆ ತೊಗೊಂಡು ಸೀದಾ ನನಗೆ ಏನೇನು ಬೇಕು ಥಿಂಗ್ಸ್ ಎಲ್ಲ ತೊಗೊಂಡು ಕಬ್ಬಿನಲ್ಲಿ ಕುಡಿದ್ಬಿಟ್ಟು ಸೀದಾ ಸಿಟಿ ಸೆಂಟರ್ಗೆ ಹೋದೆ. ಸಿಟಿ ಸೆಂಟರಲ್ಲಿ ಅಪ್ಪ ಮಗ ಜಾಲಿ ಜಾಲಿಯಾಗಿ ಗೇಮ್ಸ್ಗಳನ್ನ ಆಟ ಆಡ್ತಾಯಿದ್ರು. ಸೊ ಅಷ್ಟೇ ಅಲ್ಲ, ಅವನಿಗೆ ಐಸ್ ಕ್ರೀಮ್ ಇಷ್ಟ ಅಂತ ಹೇಳಿ ಐಸ್ ಕ್ರೀಮ್ ಕೊಡಿಸ್ತಾಯಿದ್ರು. ಇದು ನನಗೆ ಎಕ್ಸ್ಲೇಟರು ತುಂಬ ಇಷ್ಟ ಹೋಗ್ಲಿಕ್ಕೆ. ಎಕ್ಸ್ಲೇಟ್ರಲ್ಲಿ ಶಿವಮೊಗ್ಗದಲ್ಲಿ ಮೇಲ್ಗಡೆ ಹತ್ಲಿಕ್ಕೆ ಮಾತ್ರ ಇದೆ, ಬಟ್ ಕೆಳಗಡೆ ಇಳಿಲಿಕ್ಕೆ ಲಿಫ್ಟ್ ಮಾತ್ರ ಯೂಸ್ ಮಾಡಬೇಕು. ಆ ಲಿಫ್ಟಲ್ಲಂತೂ ರಶ್ಶು ಅಂದರೆ ರಶ್ ಆಗಿ ಹೋಗಿರುತ್ತೆ, ಬಿಟ್ಟರೆ ಸ್ಟೆಪ್ಸ್ ಹತ್ಕೊ ಸ್ಟೆಪ್ಸ್ನ ಇಳ್ಕೊಂಡು ಬರಬೇಕಾಗತ್ತೆ. ಬೆಟರ್ ಸ್ಟೆಪ್ಸ್ ಹತ್ಲಿಕ್ಕೂ ಅದೇ, ಇಳಿಲಿಕ್ಕೂ ಅದೇ. ಆದರೆ ಇದ್ರಲ್ಲಿ ಮಾತ್ರ ಹಂಗಲ್ಲ, ಹತ್ತಕ್ಕೆ ಮಾತ್ರ ಇದೆ, ಇಳಿಲಿಕ್ಕೆ ಇಲ್ಲವೇ ಇಲ್ಲ. ಸೊ ಓಕೆ ಫೈನು, ಲಾಸ್ಟ್ ಫ್ಲೋರಲ್ಲಿ, ಟಾಪ್ ಫ್ಲೋರಲ್ಲಿ ಇವರು ಗೇಮ್ಸ್ ಆಡ್ತಾಯಿದ್ರಂತೆ. ನಾನು ಮಗ ಮತ್ತು ಹಸ್ಬೆಂಡ್ ಎಲ್ಲಿದ್ದಾರೆ ಅಂತ ಹುಡುಕ್ತಾಯಿದ್ರೆ ಅವರಿಬ್ಬರು ಆರಾಮಾಗಿ ಕುತ್ಕೊಂಡು ಜಾಲಿ ಜಾಲಿಯಾಗಿ ಐಸ್ ಕ್ರೀಮ್ ತಿಂದ್ಕೊಂಡಿದ್ದಾರೆ. ನಾನೇನೋ ಹುಡುಕ್ತಾ ಇದ್ದೆ, ಬಂತು ನನ್ನ ಚೋಟ ಮರಿ ಅಮ್ಮ ಅಂದ್ಕೊಂಡು. ಸರಿ ಅಂತ ನೋಡಿದೆ, ನೋಡಿ ಖುಷಿ ಖುಷಿಯಾಗಿ ಬಂತು. ಏನು ಮಾಡಿದೆ ಪಾಪು ಅಂದೆ, ಅಮ್ಮ ನಾನು ಗೇಮ್ ಆಡ್ತಾ ಇದ್ದೆ ಅಂತಂದ. ಸೊ ಹೌದಾ ಅಂತ ಕೇಳ್ತಾ ಇರ್ಬೇಕಾದ್ರೆ ವೀಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತಾದ ತಕ್ಷಣ ಮುಖ ಶಿಂಡ್ರಿಸ್ತಾ ಇದ್ದಾನೆ. ಸೊ ನಿಜವಾಗ್ಲೂ ಅವನಿಗೆ ಈ ಥರ ಎಲ್ಲ ವೀಡಿಯೋ ಮಾಡೋದಂದರೆ ಇಷ್ಟನೇ ಆಗಲ್ಲ. ಅಪ್ಪ ಇದೆ ಮಗ ಅಂತಂದಕ್ಕೆ ಇಲ್ಲಿದ್ದಾರೆ ಬಾ ಅಂತಂದ. ಆಮೇಲೆ ಇವ್ರು ಹೇಳಿದ್ರು ಕಾರ್ ತೊಗೊಂಡಿದ್ದೀನಿ ಗೇಮ್ ಆಡಲಿಕ್ಕೆ ಅಂತಂದು. ಓಕೆ ಏನು ಅಂತ ಕೇಳಿದೆ. ಅದು ಸೆವೆನ್ ಫಿಫ್ಟಿ ರುಪೀಸ್ ಏನೋ ಕಾಸ್ಟ್ ಆಗುತ್ತೆ, ಒನ್ ಇಯರ್ ವಾರಂಟಿ ಇರುತ್ತೆ, ಯಾವಾಗಾದರೂ ಬಂದು ಗೇಮ್ ಆಡ್ಸ್ ಗೇಮ್ ಆಡೋಕೆ ಹೋಗ್ಬೋದು ಅಂತಂದರು. ಓಕೆ ಫೈನ್ ಅಂತ ಹೇಳಿ ಪವಿ ಅವನಿಗೆ ಯಾವ ರೀತಿ ಆಟ ಆಡ್ತಾನೆ ನೋಡು, ಎಷ್ಟು ಶಾರ್ಪ್ ಇದೆ, ನೀನು ಹೇಳ್ತೀಯಲ್ಲ I phone ತೊಗೋ ಅಂತಂದು. ಅವನಿಗೆ ಪ್ರತಿಯೊಂದು ಟೆಕ್ನಿಕ್ ಗೊತ್ತಾಗತ್ತೆ. ಹೇಳಬೇಕು ಅಂದರೆ ನಾ ನಮ್ಮ ಮನೆಯವ್ರದ್ದು ಲ್ಯಾಪ್ಟಾಪ್ ಇದೆಯಲ್ಲ, ನಿಜವಾಗ್ಲೂ ಎಷ್ಟು ನೀಟಾಗಿ ಹ್ಯಾಂಡ್ಲ್ ಮಾಡ್ತಾನೆ ಅಂದರೆ ನನಗೆ ಕೂಡ ಬರೋದಿಲ್ಲ. ನಮ್ಮ ಮನೇಲಿ ಅದೇ ಅಂತಿದ್ರು, ಐಫೋನ್ ತೊಗೊಂಡ್ರೆ ಎಕ್ಸ್ಪೆಷಲಿ ಲ್ಯಾಪ್ಟಾಪ್ ಯೂಸ್ ಮಾಡೋ ಇವನಿಗೆ ಐಫೋನ್ ಏನು ಕಷ್ಟ ಆಗೋದಿಲ್ಲ ಅಂತ ಹೇಳ್ತಾಯಿದ್ರು. ಓಕೆ ಬಿಡಪ್ಪ ಬೇಡ ಅಂತಲೇ ಸುಮ್ಮನಾದ್ವಿ. ಬೆಟರ್ ಅವರು ಯೂ ಅವ್ರಿಗೆ ಕಂಪನಿಯಲ್ಲಿ ಹೆಂಗಾಗ್ತಿರುತ್ತೆ ಅಂದರೆ ಸಮ್ಟೈಮ್ಸು ವರ್ಕ್ ಪ್ರೆಷರಲ್ಲಿ ಫೋನ್ಗಳನ್ನ ಪದೇ ಪದೇ ಬೀಳ್ಸೋದು, ಇದು ಮಾಡೋದು, ಅದಕ್ಕಿಂತ ಬೆಟರ್ವೇ ಅಂತಂದರೆ. ಇನ್ನೊಂದೇನಪ್ಪ ಅಂತಂದರೆ ನಮ್ಮ ಟಾಟಾ ಅವರು ಹೇಳಿದಾರಲ್ಲ, ನಮ್ಮ ಏನದು ನಮ್ಮ ಅಕೌಂಟಲ್ಲಿರೋ ಜಮಾ ಅಂದರೆ ಸೇವಿಂಗ್ ಅಮೌಂಟ್ಗಿಂತನೂ ನಮ್ಮ ಮೊಬೈಲ್ ಬೆಲೆ ಜಾಸ್ತಿ ಇರಬಾರ್ದಂತೆ. ಹಾಗಾಗಿ ಓಕೆ, ನಮ್ಮ ಅಕೌಂಟಲ್ಲಿ ಅಷ್ಟೊಂದು ಜಮಾ ಆಗಿಲ್ಲ, ಸೇವಿಂಗ್ ಅಮೌಂಟೇ ಅಷ್ಟಿಲ್ಲ ಅಂದಾಗ ಅಷ್ಟೊಂದು ಕಾಸ್ಟ್ಲಿಯೆಸ್ಟ್ ಫೋನ್ ಇಟ್ಕೊಳ್ಳೋದು ಏನು ಪ್ರಯೋಜನ ಅಲ್ವಾ? ಓಕೆ ಫೈನ್, ಫೋನ್ ಬೇಕಾಗಿರೋದು ಮಾತಾಡಲಿಕ್ಕೆ ಅಷ್ಟಕ್ಕೆ ನಮಗಿದೆ. ಎಲ್ಲರೂ ತೆಕ್ಕೊಳ್ತಾರೆ ಸೆಲ್ಫಿನ ಅನ್ನೋಕ್ಕೂ ಒಂದು ಫೋನಿದೆ. ಅಷ್ಟೇ ಅಲ್ದಲೇ ಈ ಥರ ನನ್ನ ಯೂಟ್ಯೂಬ್ಗೆ ವೀಡಿಯೋ ಮಾಡಲಿಕ್ಕೂ ಫೋನಿದೆ, ಸಾಕು. ಅಷ್ಟು ಬಿಟ್ಟರೆ ಇನ್ನೇನಕ್ಕೆ ಬೇಕು ಹೇಳಿ? ಆಡಂಬರ ಅನ್ನೋದು ನಮ್ಮ ಜೀವನ ಶೈಲಿಗೆ ಬೇರೆಯವ್ರ ಕಣ್ಣು ದೃಷ್ಟಿ ತಾಗಬಾರ್ದೆ ಹೊರತು ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಬದುಕೋದು ಒಳ್ಳೆಯದು. ಸಾಲ ಮಾಡಿ ಶೋಕಿ ಮಾಡೋದಕ್ಕಿಂತ ಇರೋದ್ರಲ್ಲಿ ನೆಮ್ಮದಿ ಆಗಿದ್ದರೆ ಮುಗೀತಪ್ಪ ಅಲ್ವಾ? ಅಷ್ಟೇ ಅಲ್ದಲೆ ಇನ್ನೊಂದೇನಪ್ಪ ಅಂದರೆ, ನಾನಿಲ್ಲಿ ಗೇಮ್ ಆಡೋಕ್ಕೆ ಅಂತಂದು ನನ್ನ ಮಗನ ಕರ್ಕೊಂಡು ಹೋದಾಗ ನಿಜವಾಗ್ಲೂ ಗೇಮಿಂದು ಏನು ಎತ್ತ ವಿಚಾರ ನಂಗೆ ಗೊತ್ತೇ ಇರಲಿಲ್ಲ. ಅವನಂಗೆ ಡಗ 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 ಕೆ ಜಿ ಎಫ್ ಫಿಲಮಲ್ಲಿ ದೊಡ್ಡಮ್ಮನ ಗನ್ ತೊಗೊಂಡು ಶೂಟ್ ಮಾಡ್ತಾರಲ್ಲ, ಆ ಥರ ಡಗ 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 ಅಂತ ಶೂಟ್ ಮಾಡ್ತಿದ್ದ. ಬಟ್ ಏನು ಮಾಡ್ತೀಯಾನೆ ಅಂತ ನಂಗೆ ಅರ್ಥ ಆಗಲಿಲ್ಲ. ಕೊನೆ ನಾನೇನು ಮಾಡಿದೆ ಅಂತಂದರೆ ಅದನ್ನು ಕರೆಕ್ಟಾಗಿ ಒಂದು ಕಡೆ ಪಾಯಿಂಟ್ ಮಾಡಿ ನಿಲ್ಲಿಸಿದೆ. ಅದ್ರ ಪಾಡಿಗೆ ಅದು ಹೊಡ್ಕೊತಾ ಹೋಯಿತು. ಆವಾಗ ಒಂದು ಗೇಮ್ದು ಏನದು ಪಾಯಿಂಟ್ ಮಾಡಿದ್ದು ಒಂದೇ ಕಡೆ ಮಾಡಿದ್ರಿಂದ ಅದು ಹೊಡ್ಕೊಂಡು ಹೋಗಿದ್ರಿಂದ ಸ್ವಲ್ಪ ನಂಬರ್ಸ್ಗಳು ರೈಸ್ ಆಯಿತು, ಬ್ರೇಕ್ ಮಾಡಿ ಬ್ರೇಕ್ ಮಾಡ್ತಾಯಿದ್ದ. ಸೊ ಆಮೇಲೆ ಕೌಂಟಿಂಗ್ ಸ್ಟಾರ್ಟ್ ಆಯಿತು. ಅಲ್ಲಿವರೆಗೂ ಸುಮ್ಮನೆ ಯಾ ಯಾವ ಕಡೆ ಬೇಕು ಯಾವ ಕಡೆ ಪಾಯಿಂಟ್ ಮಾಡ್ತಾಯಿದ್ದ, ಅವನಿಗೆ ಗೊತ್ತಾಗ್ತಿರ್ಲಿಲ್ಲ.
ಅದಾದಮೇಲೆ ನಾನೇನು ಮಾಡಿದೆ ಅಂತಂತಂದರೆ, ಒಂದು ಕಡೆ ಪಾಯಿಂಟ್ ಮಾಡಿಬಿಟ್ಟಿದ್ದೀನಿ. ಇವನೇನು ಮಾಡ್ದ, ಕಾರ್ನ ಇನ್ನೊಂದು ಸರ್ತಿ ಸ್ಕ್ರ್ಯಾಚ್ ಮಾಡ್ದ. Same as it is game ಮತ್ತೆ ಕಂಟಿನ್ಯೂ ಆಗೋಯಿತು. ಆಗಿರೋದ್ರಿಂದ ಮತ್ತೆ ಇನ್ನೊಂದು ಗೇಮ್ ಆಡಲೇಬೇಕಾಯಿತು. ಅವತ್ತೇ ಎರಡು ಗೇಮ್ ಔಟ್ ಆಗೋಯಿತು. ಅಂದರೆ ಎರಡು ಗೇಮ್ದು ಸ್ಕ್ರ್ಯಾಚ್ ಮಾಡಿದ್ರಿಂದ ಅಲ್ಲಿಗೆ ಹೋಗ್ಬಿಡ್ತು ಒಂದು ದುಡ್ಡು, ನೂರು ರೂಪಾಯಿ ಹೋಗಾಯಿತು. ಇನ್ನು ಆರುನೂರೈವತ್ತು ರೂಪಾಯಿ ಉಳೀತು. ಇನ್ನು ನೆಕ್ಸ್ಟ್ ಹೋದಾಗ ಗೇಮ್ ಆಡಿದ್ರಾಯಿತು ಅಂತ ಅಂದ್ಕೊಂಡ್ವಿ. ಇದೇ ಇಷ್ಟೆಲ್ಲ ಮುಗಿಸ್ಕೊಂಡ ನಂತರ ನಾವು ಅಮ್ಮನ ಮನೆ ಶಿವಮೊಗ್ಗಕ್ಕೆ ಹೋಗ್ಬಿಟ್ಟಿದ್ದೀವಿ ಅಂದಮೇಲೆ ಅಮ್ಮನ ಮನೆಗೆ ಹೋಗಿ ಬರೋಣ ಅಂತೇಳಿ ಅಮ್ಮನ ಮನೆಗೆ ಹೋಗಿ ಸಂಜೆವರೆಗೂ ಇದ್ದು ಬಂದ್ವಿ. ಕೊನೆಗೆ ಸರ್ಕಸ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಪ್ಪ, ಬಸ್ ಸ್ಟ್ಯಾಂಡ್ ಹತ್ರ ಹೋದರೆ ನಿಜವಾಗ್ಲೂ ಕಾರ್ ಪಾರ್ಕಿಂಗೇ ಇಲ್ಲ ಅಂತ ಹೇಳಿ ಕಳಿಸ್ಬಿಟ್ರು. ನೋಡಿದ್ರೆ ಒಳಗಡೆ ಕಾರ್ ಪಾರ್ಕಿಂಗ್ ಮಾಡಲಿಕ್ಕೆ ಎಷ್ಟೊಂದು ಜಾಗ ಇದ್ದರೂ ಕೂಡ ರೋಡಲ್ಲಿ ಎಲ್ಲಿ ಬೇಕಲ್ಲಿ ಕಾರ್ ಪಾರ್ಕಿಂಗ್ ಮಾಡಿದರು. ಒಂದು ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಎಲ್ಲಿ ಬೇಕಲ್ಲಿ ಕಾರ್ ನಿಲ್ಸಿದ್ವಿ ಅಂತಂದರೆ ಸುತ್ತಾಡೆಲ್ಲ ಆದಮೇಲೆ ಮತ್ತೆ ಕಾರ್ ಹತ್ರ ಹೋಗಬೇಕು ಅಂದರೆ ಸುಸ್ತಾಗ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಯಾವ ಸರ್ಕಸ್ಸು ಬೇಡ, ಏನು ಬೇಡ, ಮನೆಗೆ ಹೋಗೋಣ. ಮನೆಗೆ ಹೋದರೆ ಅಟ್ಲೀಸ್ಟ್ ನಾನು ಇನ್ನೊಂದು ಬ್ಲೌಸಾರ ಹೊಲಿತೀನಿ ಬಿಗ್ ಬಾಸ್ ನೋಡ್ತಾ ಅಂತೇಳಿ ಕರ್ಕೊಂಡ್ಬಿಟ್ಟೆ. ಅದರಲ್ಲೂ ಹೇಳ್ಬೇಕಾ, ವೀಕೆಂಡಲ್ಲಿ ಬಿಗ್ ಬಾಸ್ ನೋಡೋದೇ ಒಂದು ಖುಷಿ. ನೋಡಿದ್ರಲ್ಲ, ಇಷ್ಟು ವೀಡಿಯೋ ಇವತ್ತಿನ ವೀಡಿಯೋ ಆಗಿತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಂದಾದಾರರಾಗಿ ದಯವಿಟ್ಟು ಈ ನಿಮ್ಮ ಪುಟ್ಟ ಗೆಳತಿಯನ್ನು ಯೂಟ್ಯೂಬ್ ಚಾನಲ್ನಲ್ಲಿ ಬೆಳೆಸಲಿಕ್ಕೆ ಸಹಾಯ ಮಾಡಿ. ನಿಮ್ಮ ನಾವಿಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋ ಮಾಡಿರ್ತೀವಿ, ದಯವಿಟ್ಟು ನೋಡಿದವ್ರು ಒಂದು ಲೈಕ್ ಕೊಡಿಪ್ಪ. ಅಟ್ಲೀಸ್ಟ್ ತಪ್ಪಿದರೆ ತಿದ್ಕೊಳ್ಳೋಕ್ಕೆ ಹೇಳಿ. Thank you for watching.